ಮನೆಗಳ ಮುಂದೆ ಕಸ ಸುರಿಯುವ ಜಿಬಿಎ ಕ್ರಮಕ್ಕೆ ಸಾರ್ವಜನಿಕರಿಂದ ವಿರೋಧ ವ್ಯಕ್ತವಾಗ್ತಿದೆ. ಸಮರ್ಪಕ ವಿಲೇವಾರಿ ಮಾಡ್ತಿಲ್ಲ, ಕಂಡ ಕಂಡ ಕಡೆಯಲ್ಲಿ ಯಾರೆಲ್ಲ ಕಸ ಸುರಿಯುತ್ತಿದ್ದಾರೋ ಅವರ ಮನೆ ಮುಂದೆ ಕಸ ಸುರಿಯುವ ಕೆಲಸವನ್ನ ಜಿಬಿಎ ಮಾಡ್ತಿದೆ. ಜಿಬಿಎ ನಡೆಗೆ ಇದೀಗ ವ್ಯಾಪಕ ಟೀಕೆ ವ್ಯಕ್ತವಾಗಿದ್ದು, ಮನೆ ಮನೆಗೆ ಕಸದ ಗಾಡಿ ಬರಲಿಲ್ಲ ಅಂದ್ರೆ ಜಿಬಿಎ ಮುಂದೆ ಕಸ ಸುರಿಯೋದಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮೊದಲು ಸಾರ್ವಜನಿಕ ಸ್ಥಳಗಳಲ್ಲಿ ಇರುವ ಕಸವನ್ನ ವಿಲೇವಾರಿ ಮಾಡಿ, ಅಷ್ಟೇ ಅಲ್ಲದೆ ಪ್ರತಿ ಮನೆಗೂ ಕಸದ ಗಾಡಿ ಬರುವಂತೆ ಕ್ರಮ ಕೈಗೊಳ್ಳಿ ಅಂತ ಮನವಿ ಮಾಡ್ತಿದ್ದಾರೆ.
ಎ greater bengaluru. ಏನ್ ಮನೆ ಮನೆ ಮುಂದೆ ಯಾರು ಕಸ ಹಾಕಲ್ಲ, ಕಸ ಹಾಕಿದವ್ರ ಮನೆ ಮುಂದೆ ತಗೊಂಡೋಗಿ ಕಸ ಸುರಿತಾರಂತೆ. ಒಳ್ಳೆ ಯೋಜನೆ. ರೋಲ್ ಕಾಲ್ ಮಾಡೋದಕ್ಕೆ ನಿಜವಾಗ್ಲೂ ಒಳ್ಳೆ ಒಂದು ದಾರಿ ನಮ್ಮ ಬಿ ಬಿ ಎಂ ಪಿ ಅವ್ರದ್ದು. ಯಾಕಂದ್ರೆ ಇವ್ರು ಏನೇ ತಪ್ಪು ಮಾಡಿದ್ರು ಇವ್ರಿಗೆ ಯಾರು ದಂಡ ವಿಧಿಸೋರಿಲ್ಲ. ಇವ್ರುಗಳು ಏನೇ ಅಂದ್ರೆ ಇವಾಗ ನಮ್ಮ ಸರ್ಕಾರ, ಘನ ಸರ್ಕಾರ ಬಿ ಬಿ ಎಂ ಪಿ, ಇವ್ರು ಯಾರೇ ಏನೇ ತಪ್ಪು ಮಾಡಿದ್ರು ಇವ್ರನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬಟ್ ಆದ್ರೆ ನೀವೇನೋ ತಗೊಂಡೋಗಿ ಇನ್ನೊಬ್ರ ಮನೆ ಮುಂದೆ ಕಸ ಸುರಿತೀರಾ, ಅವ್ರು ಕಸ ಹಾಕ್ಲಿಲ್ಲ, ಇದು ಮಾಡ್ಲಿಲ್ಲ ಅನ್ಬಿಟ್ಟು. ಓಕೆ, ಇದೊಂದು ಒಳ್ಳೆ ಯೋಜನೆ. ಬಟ್ ನಿಮ್ಮ ಬಿ ಬಿ ಎಂ ಪಿ ಅವರೇ ಎಷ್ಟೋ ಜಾಗಗಳಲ್ಲಿ ಇವತ್ತು ಡಂಪಿಂಗ್ ಯಾರ್ಡ್ಗಳನ್ನಾಗಿ ಮಾಡ್ಕೊಂಡಿದ್ದೀರಲ್ಲ, ಆ ಜಾಗಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ ನೀವು? ಜಿ ಬಿ ಎ ಅಧಿಕಾರಿಗಳೇ, ನೀವು ಇನ್ನೊಬ್ರ ಮನೆ ಕಸ ಹಾಕೋದಕ್ ಮುಂಚೆ ನೀವೇನ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಳ್ಳಿ.